ಕಾಂಡ ಮೂರನೇ ಅಧ್ಯಾಯ ವಚನ ಒಂದರಿಂದ ನಾವು ಹತ್ತರವರೆಗೆ ನಾವು ನೋಡುವಾಗ, ದೇವರು ಆದಾಮನನ್ನು ಮತ್ತು ಹವ್ವಳನ್ನು ಏದೆನ್ ತೋಟದಲ್ಲಿಟ್ಟು ಅವರಿಗೆ ಈ ತೋಟದಲ್ಲಿರುವಂಥ ಎಲ್ಲ ಮರಗಳ ಹಣ್ಣುಗಳನ್ನು ನೀವು ಯಥೇಚ್ಛವಾಗಿ ತಿನ್ನಬಹುದು, ತೋಟದ ಮಧ್ಯದಲ್ಲಿರುವಂಥ ಈ ಮರದ ಫಲದ ವಿಷಯವಾಗಿ ಇದನ್ನು ತಿನ್ನಲು ಕೂಡದು, ಮುಟ್ಟಲು ಕೂಡದು ಎಂಬುದಾಗಿ ದೇವರು ಅವರಿಗೆ ಒಂದು ಆಜ್ಞೆಯನ್ನು ವಿಧಿಸಿದನು ಪ್ರಿಯರೇ. ಹವ್ವಳು ಸರ್ಪದ ಕುಯುಕ್ತಿಗೆ ಒಳಗಾಗಿ, ನೀವು ಈ ಹಣ್ಣನ್ನು ತಿಂದಾಗಲೇ ನಿಮ್ಮ ಕಣ್ಣುಗಳು ತೆರೆಯಲ್ಪಡುತ್ತದೆ, ಈ ಹಣ್ಣನ್ನು ತಿಂದಾಗಲೇ ನೀವು ದೇವರಂತೆ ಆಗಿರುವಿರೆಂಬುದಾಗಿ ಅವರನ್ನು ಶೋಧಿಸಿದನು. ಆ ಶೋಧನೆಗೆ ಒಳಗಾದಂಥ ಹವ್ವಳು ಆ ಹಣ್ಣನ್ನು ತೆಗೆದುಕೊಂಡು ತಿಂದು ತನ್ನ ಜೊತೆಯಲ್ಲಿದ್ದಂಥ ಆದಾಮನಿಗೂ ಕೂಡ ಕೊಟ್ಟಳು ಪ್ರಿಯರೇ. ಹೀಗೆ ದೇವರ ದೃಷ್ಟಿಗೆ ಇಬ್ಬರು ಕೂಡ ಪಾಪವನ್ನು ಮಾಡಿ ಅವರು ಆ ಒಂದು ಅಡವಿಯಲ್ಲಿ ಬಚ್ಚಿಟ್ಟುಕೊಳ್ಳಬೇಕಂತ ಪರಿಸ್ಥಿತಿ ಬಂತು. ಇದುವರೆಗೆ ದೇವರ ಜೊತೆಯಲ್ಲಿ ದೇವರ ಸಹವಾಸದಲ್ಲಿ ಸಂತೋಷವಾಗಿರ್ಬೇಕಂತ ಇವರಿಬ್ಬರು ಕೂಡ ಯಾವಾಗ ಪಾಪ ಮಾಡಿದರು, ಯಾವಾಗ ದೇವರ ಆಜ್ಞೆಯನ್ನು ಅತಿಕ್ರಮಿಸಿದರೋ, ಯಾವಾಗ ದೇವರ ಮಾತಿಗೆ ಒಳಗಾಗಲಿಲ್ಲವೋ, ಅವರು ಪಾಪ ಮಾಡಿದ್ದಾರೆ ಎಂಬುದಾಗಿ ಅವರು ಗುರುತಿಸುವಾಗ, ಅವರು ಪಾಪ ಮಾಡಿದ್ದಾರೆ ಎಂಬುದಾಗಿ ಅವರ ಮನಸ್ಸು ಅವರನ್ನು ಎಚ್ಚರಿಸುವಾಗ ಅವರು ಬಚ್ಚಿಟ್ಟುಕೊಳ್ಳಿಕ್ಕೆ ಪ್ರಾರಂಭಿಸಿದರು ಪ್ರಿಯರೇ. ನಾವು ಇದುವರೆಗೆ ನೋಡುವಾಗ ದೇವರ ಅನ್ಯೋನ್ಯತೆಯಲ್ಲಿ ಇರುವಂಥ ಮನುಷ್ಯರಾಗಿದ್ದರು. ಆದರೆ ಯಾವಾಗ ಸೈತಾನ ಶೋಧನೆಗೆ ಒಳಗಾಗಿ ತಿನ್ನಬಾರದೆಂಬುದಾಗಿ ತಿಳಿಸಿದ ಹಣ್ಣನ್ನು ತಿಂದು ದೇವರ ಆಜ್ಞೆಯನ್ನು ಅತಿಕ್ರಮಿಸಿ ಭಯ ಹಿಡಿದವರಾಗಿ ಅಡವಿಯಲ್ಲಿ ಬಚ್ಚಿಟ್ಟುಕೊಂಡರು. ಅವರು ಬಚ್ಚಿಟ್ಟುಕೊಂಡಾಗ ದೇವರು ಮನುಷ್ಯನ ಎಲ್ಲಿದ್ದಿ ಎಂಬುದಾಗಿ ದೇವರು ಕೂಗುವಂತವನಾಗಿದ್ದಾನೆ. ದೇವರು ಮನುಷ್ಯನನ್ನು ಕೂಗುವಂತವನಾಗಿದ್ದಾನೆ ಪ್ರಿಯರೇ. ದೇವರ ಮಾರ್ಗವನ್ನು ತಪ್ಪಿದಂಥ ಮನುಷ್ಯನು, ದೇವರ ಒಂದು ಸಹವಾಸವನ್ನು ತಪ್ಪಿದಂಥ ಮನುಷ್ಯನನ್ನು, ದೇವರ ಒಂದು ಅನ್ಯೋನ್ಯತೆಯನ್ನು ತಪ್ಪಿಸಿಕೊಂಡಂಥ ಮನುಷ್ಯನನ್ನು ದೇವರು ಕೂಗುವಂತವನಾಗಿದ್ದಾನೆ, ಮನುಷ್ಯನೇ ಎಲ್ಲಿದ್ದಿ ಎಂಬುದಾಗಿ. ಇವತ್ತು ಲೋಕದಲ್ಲಿ ನಾವು ಕೂಡ ಅನೇಕ ಮನುಷ್ಯರನ್ನು ನೋಡುವಾಗ ದೇವರು ಯಾವುದನ್ನು ಮಾಡಬಾರದೆಂಬುದಾಗಿ, ದೇವರು ಯಾವುದನ್ನು ನೋಡಬಾರದೆಂಬುದಾಗಿ, ಕಾರ್ಯವನ್ನು ಮಾಡಬಾರದೆಂಬುದಾಗಿ ದೇವರು ತಿಳಿಸಿದನೋ ಅದನ್ನೇ ಮನುಷ್ಯನು ಮಾಡಿ ದೇವರ ದೃಷ್ಟಿಗೆ ಪಾಪವನ್ನು ಮಾಡುವಂಥವರಾಗಿದ್ದಾರೆ. ದೇವರ ದೇವರು ಹೇಳಿದನು, ಕದಿಯಬಾರದು, ಕುಡಿಯಬಾರದು, ವ್ಯಭಿಚರಿಸಬಾರದು, ಮತ್ತೊಬ್ಬರ ಆಸ್ತಿಯನ್ನು ಆಶಿಸಬಾರದು, ಹೀಗೆ ಹಲವಾರು ಆಜ್ಞೆಗಳನ್ನು ದೇವರು ಕೊಟ್ಟಾಗಲೂ ಕೂಡ ದೇವರ ಒಂದು ಆಜ್ಞೆಯನ್ನು ಮೀರಿ ಪಾಪ ಮಾಡಿ ಇವತ್ತು ಬಚ್ಚಿಟ್ಟುಕೊಳ್ಳುವಂಥ ಮನುಷ್ಯರು ಲೋಕದಲ್ಲಿ ಎಷ್ಟೋ ಜನರಿದ್ದಾರೆ. ಇವತ್ತು ಅವರು ಅಂದುಕೊಳ್ಳಬಹುದು, ನಾನು ಬಚ್ಚಿಟ್ಟುಕೊಂಡಾಗ ನನ್ನನ್ನು ಯಾರೂ ಕೂಡ ನೋಡ್ಲಿಕ್ಕೆ ಆಗುವುದಿಲ್ಲ ಎಂಬುದಾಗಿ. ಕುಟುಂಬಸ್ಥರ ಕಣ್ಣುಗಳನ್ನು ತಪ್ಪಿಸಬಹುದು, ನಿನ್ನ ನೆರೆಹೊರೆಯವರ ಒಂದು ಕಣ್ಣುಗಳನ್ನು ತಪ್ಪಿಸಿಕೊಂಡು ನೀನು ಬದುಕಬಹುದು, ನಿನ್ನ ಆತ್ಮೀಯರ ಕಣ್ಣುಗಳನ್ನು ತಪ್ಪಿಸಿಕೊಂಡು ಬದುಕಬಹುದು. ಆದರೆ ಎಲ್ಲವನ್ನೂ ನೋಡುವಂಥ ದೇವರು ಒಬ್ಬನಿದ್ದಾನೆ. ಆತನ ದೃಷ್ಟಿಗೆ ಎಲ್ಲವೂ ಕೂಡ ಕಾಣುವಂಥದ್ದಾಗಿದೆ. ಆದಾಮನೇ ಎಲ್ಲಿದ್ದಿ ಎಂಬುದಾಗಿ ಕೂಗಿದಂಥ ದೇವರು ನಿನ್ನನ್ನು ಕರೆಯುವಂತವನಾಗಿದ್ದಾನೆ. ಎಲೆ ಕಷ್ಟಪಡುವವರೇ, ಹೊರ ಹೊತ್ತವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುತ್ತೇನೆ ಎಂಬುದಾಗಿ ದೇವರು ಕೂಗುವಂತವನಾಗಿದ್ದಾನೆ ಪ್ರಿಯರೇ. ಆದಾಮನನ್ನು ಹವ್ವಳನ್ನು ದೇವರು ಹುಡುಕಿಕೊಂಡು ಬಂದು ಕೂಗಿದ ಹಾಗೆ ಮನುಷ್ಯ ಕುಮಾರನು ಕೆಟ್ಟು ಹೋಗಿರುವುದನ್ನು ಹುಡುಕಿ ರಕ್ಷಿಸಲಿಕ್ಕೆ ಬಂದನೆಂಬುದಾಗಿ ನಾವು ಸತ್ಯವೇದದಲ್ಲಿ ನಾವು ನೋಡುತ್ತೇವೆ.
ಇವತ್ತು ನೀನು ಯಾವ ಒಂದು ಪಾಪದ ಪತನ ಸ್ಥಿತಿಯಲ್ಲಿ ಇದೆಯೋ ಗೊತ್ತಿಲ್ಲ, ಯಾವ ಒಂದು ಕಾರ್ಯಗಳಲ್ಲಿ ನೀನು ಮುಳುಗಿ ಹೋಗಿದೆಯೋ ಗೊತ್ತಿಲ್ಲ, ಆದರೆ ದೇವರು ಕರೆಯುವಂಥವನಾಗಿದ್ದಾನೆ. ದೇವರು ನಿನ್ನನ್ನು ಮಾರ್ಪಡಿಸುವಂಥವನಾಗಿದ್ದಾನೆ. ನೀ ದೇವರು ನಿನ್ನ ಜೀವಿತವನ್ನು ಕಟ್ಟುವಂಥವನಾಗಿದ್ದಾನೆ. ದೇವರು ನಿನ್ನ ಜೀವಿತವನ್ನು ಸರಿಪಡಿಸಿ ಉತ್ತಮವಾದಂಥ ಜೀವಿತವನ್ನು ಕೊಟ್ಟು ನಿನ್ನನ್ನು ಪುನಃ ತಲೆಯಾಗಿ ಎತ್ತಿ ನಿಲ್ಲಿಸುವಂಥವನಾಗಿದ್ದಾನೆ. ನೀನು ಮಾಡಬೇಕಾದ ಕಾರ್ಯ ಒಂದೇ, ನಿನ್ನ ಪಾಪವನ್ನು ಒಪ್ಪಿಕೊಂಡು ನಿನ್ನ ಪಾಪಗಳಿಗೆ ಪ್ರಾಯಶ್ಚಿತ್ತಪಟ್ಟು ದೇವರ ಮುಂದೆ ಕ್ಷಮಾಪಣೆಯನ್ನು ಕೋರುವುದೇ ಉತ್ತಮವಾಗಿದೆ.